ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಏ ಸಂಸ್ಕಾರ ಎಂದಾಗ ಅದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಅಡಗಿರುವ ಶಾಂತ ಮೂರ್ತಿಯ ಸತ್ಯಪ್ರಕಾಶದ ಶಿವಶಕ್ತಿ. ಮನುಷ್ಯನಾದವನು ಮೊದಲು ಸಂಸ್ಕಾರವಂತನಾಗಿ ದಿವ್ಯ ಜ್ಞಾನವನ್ನು ತುಂಬಿಕೊಂಡು ಇದರ ಮೂಲಕ ಸಕಲ ಭಾಗ್ಯವನ್ನೂ ಪಡೆಯಬಹುದು. ಅದು ಎಂತಹ ಭಾಗ್ಯವೆಂದರೆ ಸತ್ಯ, ಧರ್ಮ, ನ್ಯಾಯ, ನೀತಿಗಳಿಂದ ಕೂಡಿರುವ ಭಾಗ್ಯ.
ಇಂತಹ ಸತ್ಯವಾದ ಶುದ್ಧವಾದ ಕಾಯಕದ ಹಣದಲ್ಲಿ ಸ್ವಲ್ಪವಾದರೂ ದಾನ ಧರ್ಮಾದಿಗಳನ್ನು ಮಾಡಬೇಕು. ನಮ್ಮಿಂದ ಮನುಕುಲಕ್ಕೆ ಮತ್ತು ನಾಡಿಗೆ ಏನಾದರೊಂದು ಸಹಾಯವಾಗಬೇಕು ಎಂಬುವ ವಿಚಾರ ಬರುವುದು ಸಂಸ್ಕಾರವಂತರಿಗೆ ಮಾತ್ರ. ಬಸವ ಧರ್ಮವನ್ನು ಉಳಿಸುವ ಈ ನಮ್ಮ ಸಂಸ್ಥೆಗೆ ನಿಮ್ಮ ತನು ಮನ ಧನಗಳನ್ನು ಅರ್ಪಿಸಿ ಧರ್ಮ ಪ್ರಸಾರ ಮಾಡಲು ಧನ ಸಹಾಯವನ್ನು ಮಾಡಿದರೆ ಧರ್ಮವನ್ನು ರಕ್ಷಿಸಲು ಸಹಾಯವಾಗುತ್ತದೆ. ನಿಮ್ಮ ಹಣ ಸದ್ವಿನಿಯೋಗವಾಗುತ್ತದೆ. ಬಸವ ಧರ್ಮ ತತ್ವವನ್ನು ಎಲ್ಲೆಡೆ ಪ್ರಸಾರ ಮಾಡಲು ಸಹಾಯವಾಗುತ್ತದೆ. ತನಗಾಗಿ ಬದುಕುವವನು ಮಾನವ, ಇತರರಿಗಾಗಿ ಬದುಕುವವರು ಶರಣ. ಶರಣರು ಏನೇ ಮಾಡಿದರೂ ಅದರಲ್ಲಿ ಸ್ವಾರ್ಥವಿರುವುದಿಲ್ಲ. ಶರಣರ ಮನದಲ್ಲಿ ಎಂದೆಂದೂ ಪರೋಪಕಾರಾರ್ಥಂ ಇದಂ ಶರೀರಂ ಎಂಬುದು ಸತ್ಯ. ಇಂದು ಮಹಾಪುರುಷ ಜಗದ್ಗುರು ಶ್ರೀ ಬಸವಣ್ಣನವರ ದಿವ್ಯ ಚರಿತ್ರೆಯನ್ನು ಎಲ್ಲರೂ ಕೇಳುತ್ತಿದ್ದೀರಿ. ಅವರು ಜಗತ್ತಿಗೆ ನೀಡಿದ ಆದರ್ಶಗಳನ್ನು ಅನುಷ್ಠಾನಕ್ಕೆ ತರುವಂತಹ ಪ್ರಯತ್ನವನ್ನು ಮಾಡಬೇಕು. ಇಂತಹ ಸತ್ಸಂಗದಲ್ಲಿ ಪಾಲ್ಗೊಂಡು ಶ್ರೀ ಬಸವಣ್ಣನವರ ಹರಿಕತೆ ಇಂತಹ ಸತ್ಸಂಗದಲ್ಲಿ ಪಾಲ್ಗೊಂಡು ಶ್ರೀ ಬಸವಣ್ಣನವರ ಕಥೆಯನ್ನು ಆಲಿಸಿ ಸಂತೋಷಪಟ್ಟು ನಮಗೆ ಆಶೀರ್ವದಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸುತ್ತಿದ್ದೇನೆ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಕಥಾಭಾಗವನ್ನು ಪ್ರಾರಂಭ ಮಾಡೋಣ. ಶ್ರೀ ಜಗದ್ಗುರು ಬಸವಣ್ಣನವರ ಕಲ್ಯಾಣ ರಾಜ್ಯದ ಕನಸು ನನಸಾದದ್ದು ಹೇಗೆ ಎಂಬ ವಿಚಾರವಾಗಿ ಮಾತನಾಡಿದಾಗ ಅವರು ಜಂಗಮ ಪದ್ಧತಿಯಲ್ಲಿ ಐದು ಗುಣಗಳನ್ನು ಆಚರಣೆಗೆ ತಂದರು. ಅವುಗಳು ಯಾವುವೆಂದರೆ ಸಾಬಾರಿ ಜಂಗಮ, ನಿರಾಭಾರಿ ಜಂಗಮ, ಸ್ಥಿರ ಜಂಗಮ, ಚರಜಂಗಮ ಹಾಗೂ ಗಣಾಚಾರಿಗಳ ಗುಂಪು. ಈ ರೀತಿಯಾಗಿ ಜಂಗಮ ಪದ್ಧತಿಯನ್ನು ಸಿದ್ಧಪಡಿಸಿದರು. ಸ್ಥಿರ ಜಂಗಮರು ಪ್ರತಿನಿತ್ಯ ಪ್ರವಚನಾದಿಗಳನ್ನು ಮಾಡುತ್ತಾ ಅಲ್ಲಿರುವ ಜನರಿಗೆ ಧಾರ್ಮಿಕ ಎಂದರೇನು, ಧಾರ್ಮಿಕ ಆಚರಣೆ ಹೇಗಿರಬೇಕು, ಇದರಿಂದ ನಮಗಾಗುವ ಪ್ರಯೋಜನಗಳೇನು ಎನ್ನಬಹುದಾದ ಸತ್ವಿಚಾರಗಳನ್ನು ಕಲಿಸುತ್ತಿದ್ದರು. ಅಲ್ಲಿಗೆ ಮಹಾಮೇಧಾವಿಗಳಾದ ಅಸಾಮಾನ್ಯ ತ್ಯಾಗಿಗಳೂ ಆದ ಚರಜಂಗಮರು ತಮ್ಮ ಕೇಂದ್ರಗಳನ್ನು ಸಂದರ್ಶಿಸಿ ಅಲ್ಲಿಗೆ ಬರುವ ಜನರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿದುಕೊಳ್ಳಬಹುದಾದಂತಹ ಧಾರ್ಮಿಕ ವಿಚಾರವನ್ನ ಮಾರ್ಗದರ್ಶನ ಮಾಡುತ್ತಿದ್ದರು.
ಅಲ್ಲಿ ಗುರು ಉಪದೇಶ, ಮಂತ್ರವೈದ್ಯ ಅಂದರೆ ಏನೇನೋ ತಿಳಿದುಕೊಳ್ಳೋದು ಬೇಡ, ಮಂತ್ರವೈದ್ಯರಿಂದ ಛೂಮಂತ್ರ ಮಾಡ್ತಿದ್ರು ಅಂತ ಅಲ್ವೇ ಅಲ್ಲ, ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ತುಂಬಿರುವ ಆತಂಕಗಳನ್ನ, ದುಗುಡಗಳನ್ನ, ಅದಕ್ಕಿಂತ ಹೆಚ್ಚಾಗಿ ಮೂಢನಂಬಿಕೆಗಳನ್ನ ಹೋಗಲಾಡಿಸುತ್ತಿದ್ದರು. ಜಂಗಮೋಪದೇಶ ಕೊಡುತ್ತಿದ್ದರು. ಶಸ್ತ್ರವೈದ್ಯ ಎಂಬುದಾದ ವಿಚಾರ ಉಪದೇಶವಾಗುತ್ತಿತ್ತು. ವಚನಗಳಲ್ಲಿ BASAVANNAನವರು ಹೇಳಿದಂತೆ ಚರಜಂಗಮರೆಂದರೆ ಇಂದಿನ ಸಂದರ್ಶಕ ಪ್ರಾಧ್ಯಾಪಕರು. ಅವರು ಸಂದರ್ಶಕ ಶಸ್ತ್ರವೈದ್ಯರು ಇದ್ದ ಹಾಗೆ. ಅಂದರೆ ಒಬ್ಬ ಮನುಷ್ಯನ ಅಂತರಾತ್ಮದಲ್ಲಿ ಬೆರೆತಂತಹ ದುರ್ಗುಣಗಳನ್ನು, ಮೂಢನಂಬಿಕೆಗಳನ್ನು ದೂರ ಮಾಡಿ ಅವರನ್ನು ಏಕದೇವೋಪಾಸನೆಗೆ ನಿಲ್ಲಿಸುವುದನ್ನು ಶಸ್ತ್ರವೈದ್ಯ ಎಂಬುದಾಗಿ ಪ್ರತಿಪಾದಿಸುತ್ತಿದ್ದರು. ಹೀಗಿರಬೇಕಾದರೆ BASAVANNAನವರ ಕಲ್ಯಾಣ ರಾಜ್ಯದ ಕನಸು ನನಸಾಯಿತು. ಹೇಗೆಂದರೆ BASAVANNAನವರು ಆದರ್ಶ ಸಮಾಜವೊಂದನ್ನು ಕಟ್ಟಲು ಬಯಸಿದ್ದರು. ಯಾವ ರೀತಿಯಾಗಿ ಆದರ್ಶ ಸಮಾಜವನ್ನು ಕಟ್ಟಬಹುದು ಎಂಬುದಾಗಿ ಯೋಚಿಸಿ ಅದನ್ನು ಧಾರ್ಮಿಕ ತಳಹದಿಯ ಮೇಲೆ ಕಟ್ಟಬಹುದೆಂಬುದಾಗಿ ನಿಶ್ಚಯಿಸಿ ಅನುಭವ ಮಂಟಪದಲ್ಲಿ ಬಳಕೆಗೆ ತಂದರು. BASAVANNAನವರು ನಾಡಿನ ಪ್ರಧಾನಿಯಾದ ಬಳಿಕ ಸಮಾಜದಲ್ಲಿ ವ್ಯಾಪಕವಾಗಿ ಅನುಷ್ಠಾನಕ್ಕೆ ತರಲು ಸಾಧ್ಯವಾಯಿತು. ಹುಟ್ಟಿನಿಂದ ಮೇಲು ಕೀಳೆಂದು ಅಳೆಯುವ ಜಾತಿ ಪದ್ಧತಿಯಾಗಲಿ, ಉದ್ಯೋಗದಿಂದ ಮೇಲು ಕೀಳೆಂದು ಸಿರಿವಂತಿಕೆಯ ಬಲದ ಮೇಲೆ ನಾನು ಶ್ರೇಷ್ಠ, ಅವನು ಕನಿಷ್ಠ ಎಂಬುದಾಗಿ ಅಳೆಯುವ ಪದ್ಧತಿಯಾಗಲಿ BASAVANNAನವರು ಆಚರಣೆಗಳನ್ನು ಮಾಡಲಿಲ್ಲ. ಸದ್ಗುಣಿಗಳನ್ನು, ಸದ್ಭಕ್ತರನ್ನು ದೇವರ ಮಕ್ಕಳೆಂದರು. ಸರ್ವರನ್ನು ಸಮಾನರೆಂದು ಭಾವಿಸಿದರು. ಹೇಗೆ ಬೇರೆ ಬೇರೆ ನದಿಗಳು ತಮ್ಮ ರೂಪ, ರುಚಿ, ಬಣ್ಣಗಳನ್ನು ಕಳೆದುಕೊಂಡು ಸಮುದ್ರದೊಡನೆ ಒಂದಾಗಿ ಸಮುದ್ರದ ಗುಣಗಳು ಮಾತ್ರ ಉಳಿಯುತ್ತವೆಯೋ ಹಾಗೆ ಭಕ್ತತ್ವ ಮತ್ತು ಶರಣತ್ವ ಮಾತ್ರ ಉಳಿದುಕೊಳ್ಳುತ್ತಿತ್ತು. ಹಿಂದಿನಿಂದ ನಡೆದುಕೊಂಡು ಬರುತ್ತಿದ್ದಂತಹ ಜಾತಿಗೋತ್ರ ಸೂತ್ರಗಳು ಅಳಿಯುತ್ತಿದ್ದವು. ಇಲ್ಲಿ ವಿಶೇಷವಾಗಿ ನಮ್ಮ ಬಸವ ತತ್ವದ ಅನುಯಾಯಿಗಳೆಲ್ಲರೂ ಕಾಯಕದಿಂದ ಬಂದಂತಹ ಹಣವನ್ನೆಲ್ಲ ಸಂಪೂರ್ಣವಾಗಿ ನನಗೇ ಬೇಕು, ಇದು ನಾನು ದುಡಿದು ತಂದಂತಹ ಹಣ ಅಥವಾ ಧಾನ್ಯ ನನಗಾಗಿಯೇ ಎಂಬಂತಹ ಮನಸ್ಸುಳ್ಳವರಾಗಿರಲಿಲ್ಲ. ಅತ್ಯಂತ ಸರಳವಾದ ಜೀವನವನ್ನು ನಡೆಸುತ್ತಿದ್ದರು ಬಸವತತ್ವದ ಅನುಯಾಯಿಗಳು. ತನ್ನ ಜೀವನದ ಅವಶ್ಯಕತೆಗಳನ್ನು ಪೂರೈಸಿ ಉಳಿದ ಸಂಪತ್ತನ್ನು ದಾಸೋಹದ ಮುಖಾಂತರ ಸಮಾಜಕ್ಕೆ ದಾಸೋಹದ ಮುಖಾಂತರ ಸಮಾಜಕ್ಕೆ ವಿನಿಯೋಗ ಮಾಡುತ್ತಿದ್ದರು. ಧರ್ಮ ಪ್ರಸಾರ ಮತ್ತು ವಿದ್ಯಾಪ್ರಸಾರ ವ್ಯಾಪಕವಾಗಿ ಆದದ್ದು BASAVANNAನವರು ಆರಂಭಿಸಿದ ಜಂಗಮ ಪದ್ಧತಿಯಿಂದ. ಜನಸಾಮಾನ್ಯರ ಮಧ್ಯದಲ್ಲಿ ಸಂಚರಿಸಿ ನೀತಿ ಧರ್ಮಗಳ ಬೋಧನೆ ಮಾಡುವ ಜಂಗಮರು ವಿವಾಹಿತರೇ ಇರಬಹುದಿತ್ತು. ಬೋಧನೆ ಮಾಡುವ ಕಾಯಕದಿಂದ ಧರ್ಮ ಪ್ರಸಾರದಲ್ಲಿ ಬಂದಂತಹ ಹಣವನ್ನು ತನ್ನ ಸಂಸಾರ ನಿರ್ವಹಣೆಗೆ ಬಳಸಬಹುದಾಗಿತ್ತು. ಇವರನ್ನು ಸಾವಾರಿ ಜಂಗಮರು ಎಂದು ಕರೆಯಲಾಗುತ್ತಿತ್ತು. ಆದರೆ ಅತ್ಯಂತ ತ್ಯಾಗಿಗಳು, ಅವಿವಾಹಿತರು, ತಪೋನಿಧಿಗಳು ಆದ ಜಂಗಮರು ನಿರಾಭಾರಿ ಜಂಗಮರು ಎಂದು ಕರೆಯಲಾಗುತ್ತಿತ್ತು. ಇವರು ಅವಿರತವಾಗಿ, ಅಂದರೆ ಹೆಚ್ಚಾಗಿ ಎಲ್ಲಿಯೂ ನೆಲೆ ನಿಲ್ಲದೆ ಊರಿಂದೂರಿಗೆ ಸಂಚರಿಸಿ ಧರ್ಮ ಜಾಗೃತಿ ಮಾಡುತ್ತಿದ್ದರು. ತಾವು ಬೇರೆ ಬೇರೆ ಊರುಗಳಲ್ಲಿ ಧರ್ಮ ಜಾಗೃತಿ ಮಾಡಿದಾಗ ಪರಿವರ್ತನೆಗೆ ಒಳಗಾದ ಜನರನ್ನು ಅವರು ಪರಿವರ್ತನೆ ಆಗಿದ್ದಾರೆ ಎಂದು ಅಲ್ಲಿಗೆ ಸುಮ್ಮನಾಗುತ್ತಿರಲಿಲ್ಲ. ಪರಿವರ್ತನೆ ಆದವರನ್ನ ಯಾವಾಗಲೂ ಧಾರ್ಮಿಕ ಅನುಷ್ಠಾನದಲ್ಲಿರಲು ಪ್ರಯತ್ನಿಸುತ್ತಿದ್ದರು. ತಮ್ಮ ಪ್ರತಿನಿಧಿಯನ್ನಾಗಿ ಓರ್ವ ಸ್ಥಿರ ಜಂಗಮರನ್ನು ಆಯಾ ಊರಿನಲ್ಲಿ ನಿಲ್ಲಿಸಿ ತಾವು ಮುಂದೆ ಸಾಗುತ್ತಿದ್ದರು. ಹೀಗೆ BASAVANNAನವರು ಅನುಭವ ಮಂಟಪದಲ್ಲಿ ಧಾರ್ಮಿಕ ಪ್ರಚಾರ ಮಾಡಲು ಧರ್ಮಗುರುಗಳು ಮತ್ತು ಪ್ರಾಧ್ಯಾಪಕರನ್ನು ಸೃಷ್ಟಿ ಮಾಡುತ್ತಿದ್ದರು. BASAVANNAನವರು ಅನುಭವ ಮಂಟಪದಲ್ಲಿ ಸೃಷ್ಟಿಸಿದ ಇಂತಹ ಜಂಗಮರ ವಿಚಾರವಾಗಿ ಸಿದ್ದರಾಮೇಶ್ವರರ ವಚನವನ್ನು ಸ್ಮರಿಸಬಹುದು. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಈ ಜಂಗಮತ್ವ ಜಾತಿಯ ಮೇಲೆ ನಿರ್ಧಾರವಾಗದೆ ಆತ್ಮಜ್ಞಾನದ ಮೇಲೆ ನಿರ್ಧಾರವಾಗುತ್ತಿತ್ತು. ಸಾಧನೆಯ ಮುಖಾಂತರ ಉನ್ನತ ಸ್ಥಿತಿಗೆ ಏರಿ ಜನರಿಗೆ ಬಸವ ತತ್ವದ ಸಂದೇಶವನ್ನು ಪ್ರಚಾರಗೊಳಿಸುವ ಮತ್ತು ಧರ್ಮ ಪ್ರಸಾರದ ಕೆಲಸಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡವರೇ ಜಂಗಮರೆನಿಸಿಕೊಳ್ಳುತ್ತಿದ್ದರು. ಸ್ಥಿರ ಜಂಗಮರು ಕೈಗೊಂಡ ಅಪೂರ್ವ ಕಾರ್ಯಗಳಲ್ಲಿ ಪ್ರಮುಖವಾದದ್ದು ಶಾಲೆಯ ಮಠ ಸ್ಥಾಪನೆ, ದಾಸೋಹ ಮಠ ಸ್ಥಾಪನೆ. ಅಲ್ಲಿ ಸ್ಥಾಪಿತವಾದ ಮಠದಲ್ಲಿ ಊರಿನ ಮಕ್ಕಳೆಲ್ಲರನ್ನೂ ಬರಮಾಡಿಕೊಂಡು ಪಾಠಗಳನ್ನು ಹೇಳಿಕೊಡುತ್ತಿದ್ದರು. ಅಲ್ಲಲ್ಲಿ ದಾಸೋಹ ಮಠಗಳನ್ನು ತೆರೆಯುತ್ತಿದ್ದರು. ಜಂಗಮರು ಮನೆ ಮನೆಗಳಿಗೆ ತೆರಳಿ ಭಿಕ್ಷೆಯನ್ನು ಬೇಡಿ ಅದರಿಂದ ಬಂದಂತಹ ಮತ್ತು ಸಂಗ್ರಹಿಸಿದ ಭಿಕ್ಷೆಯನ್ನು ದಾರಿಹೋಕರಿಗೆ, ಪ್ರಯಾಣಿಕರಿಗೆ ದಾಸೋಹದ ಮುಖಾಂತರ ವಿನಿಯೋಗ ಮಾಡುತ್ತಿದ್ದರು. ಇಂತಹ ದಾಸೋಹ ಮಠಗಳನ್ನು ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಹೋಗುವ ದಾರಿಯಲ್ಲೂ ಈಗಲೂ ಕಾಣಬಹುದು. ಶ್ರೀಶೈಲದ ಕಾಲುದಾರಿಯಲ್ಲಿ ಬಹಳ ರುದ್ರ, ಗಂಭೀರ, ಭಯಾನಕ ಕಾಡು ಮೇಡುಗಳನ್ನು ತುಳಿದೇ ಹೋಗಬೇಕು. ಅಂತಹ ದುರ್ಗಮ ದಾರಿಯಲ್ಲಿ, ಆ ದಾರಿಯ ಗುಂಟದಲ್ಲಿ ಅಲ್ಲಲ್ಲೇ ದಾಸೋಹ ಮಠಗಳನ್ನು ಕಾಣುತ್ತೇವೆ. ಬಸವ ಸಂಪ್ರದಾಯದ ಸ್ವಾಮಿ ಶರಣ ಸಂತರೆಲ್ಲರೂ ದಾಸೋಹ ಕೇಂದ್ರಗಳನ್ನು ನಡೆಸಿ ಅಸಾಮಾನ್ಯ ಸೇವೆ ಸಲ್ಲಿಸುತ್ತಿರುವುದನ್ನು ನಾವು ಈಗಲೂ ಕಾಣಬಹುದು. ಇವು ಸೇವಾ ಘಟಕಗಳಾಗಿದ್ದರೆ, ಇನ್ನು ಸಮಾಜ ಶುದ್ಧೀಕರಣಕ್ಕಾಗಿ ಹಮ್ಮಿಕೊಂಡಂತಹ ಸತ್ಯಾಗ್ರಹ ಘಟಕಗಳನ್ನು BASAVANNAನವರು ರೂಪುಗೊಳಿಸಿದರು. ಅದುವೇ ಗಣಾಚಾರಿಗಳ ಗುಂಪುಗಳು. ಇದು ಎಂತಹ ಅದ್ಭುತವಾದ ರಚನೆ ಎಂದರೆ, ಜನರಲ್ಲಿರುವ ಅನೀತಿಗಳನ್ನು ಬರಿಯ ಮಾತಿನಲ್ಲಿ ಸರಿದಾರಿಯಲ್ಲಿ ತರಲು ಸಾಧ್ಯವಾಗುತ್ತಿರಲಿಲ್ಲ. ಜನರೇನಾದರೂ ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ಅನ್ಯಾಯಗಳು ಮಾಡುತ್ತಿದ್ದರೆ, ಅನೀತಿ ಕೃತ್ಯಗಳನ್ನು ನಡೆಸುತ್ತಿದ್ದರೆ, ಜನರು ದಾರಿ ತಪ್ಪಿ ನಡೆಯುತ್ತಿದ್ದರೆ, BASAVANNAನವರಿಂದ ರೂಪುಗೊಂಡ ಗಣಾಚಾರಿ ಜಂಗಮರು ಅವರನ್ನು ಸರಿದಾರಿಗೆ ತರಲು ಪ್ರಯತ್ನಿಸುತ್ತಿದ್ದರು. ತಪ್ಪಿತಸ್ಥರ ಮನೆಗೆ ಹೋಗಿ ಅವರಿಗೆ ಶಿಕ್ಷೆ ಕೊಡುವುದರ ಮೂಲಕ, ಸತ್ಯಾಗ್ರಹದ ಮೂಲಕ ತಾವು ಶಿಕ್ಷೆ ಅನುಭವಿಸುತ್ತಿದ್ದರು. ಹೇಗೆಂದರೆ, ಗಣಾಚಾರ್ಯ ಜಂಗಮರು ನೇರವಾಗಿ ತಪ್ಪಿತಸ್ಥರ ಮನೆಗೆ ಹೋಗಿ ಅವರ ಮನೆಯ ಕಂಬಕ್ಕೆ ತೆಕ್ಕೆ ಹಾಕಿಕೊಂಡು, ಅಂದರೆ ಮನೆಯ ಕಂಬವನ್ನು ಎರಡು ಕೈಯಿಂದ ಬಿಗಿದಪ್ಪಿಕೊಂಡು ನಿಂತುಕೊಳ್ಳುತ್ತಿದ್ದರು. ಸ್ವಾಮಿ, ನೀವು ಹತ್ತಾರು ಜನರಿಗೆ ಒಳ್ಳೆಯದು ಮಾಡುತ್ತೇನೆ ಎಂಬುದಾಗಿ ಹೇಳಿ ಮೋಸ ಮಾಡಿರುವುದು ಬೆಳಕಿಗೆ ಬಂದಿದೆ ಸ್ವಾಮಿ. ನೀವು ತಪ್ಪು ಒಪ್ಪಿಕೊಂಡು ಮಾಡಿರುವ ಅನ್ಯಾಯವನ್ನು ಸರಿಪಡಿಸಿಕೊಳ್ಳುತ್ತೇನೆ ಎಂದು ಹೇಳುವವರೆಗೆ ನಾವು ತಬ್ಬಿಕೊಂಡ ಈ ನಿಮ್ಮ ಮನೆಯ ಕಂಬವನ್ನು ಬಿಟ್ಟು ಹೋಗುವುದಿಲ್ಲ ಎಂದು ತಪ್ಪನ್ನು ಒಪ್ಪಿಕೊಳ್ಳುವವರೆಗೂ ಬಿಡುತ್ತಿರಲಿಲ್ಲ. ಗಣಾಚಾರಿಗಳು ತಪ್ಪಿತಸ್ಥರನ್ನು ಸರಿದಾರಿಗೆ ತರಲು ಇನ್ನೂ ಕಠಿಣವಾದ ಹಲವಾರು ಶಿಕ್ಷೆಯನ್ನು ಅನುಭವಿಸುತ್ತಿದ್ದರು. ಭಾರವಾದ ಕಲ್ಲನ್ನು ಹೊತ್ತು ನಿಲ್ಲುವುದು, ಬಾಯಿಗೆ ಚೂಪಾದ ಕಬ್ಬಿಣದ ಸೂಜಿಯಿಂದ ಚುಚ್ಚಿ ನಿಲ್ಲುವುದು, ಚೂಪಾದ ಕಬ್ಬಿಣದ ಮುಳ್ಳುಗಳ ಮೇಲೆ ಪಾದವನ್ನಿಟ್ಟು ಅದರ ಮೇಲೆ ನಿಲ್ಲುವುದು, ಹೀಗೆ ಮುಂತಾದ ಶಿಕ್ಷೆಗಳನ್ನು ತಾವೇ ಅನುಭವಿಸಿಕೊಂಡು ಜನರನ್ನು ಎಚ್ಚರಿಸುತ್ತಿದ್ದರು. ಪಾಪ ಪ್ರಜ್ಞೆ ತುಂಬಿದ ಪ್ರಜೆಗಳನ್ನು ಒಳ್ಳೆಯ ಸನ್ಮಾರ್ಗಕ್ಕೆ ಕರೆದೊಯ್ಯುತ್ತಿದ್ದರು. BASAVANNA ನವರು ಮನೋವಿಕಾಸಕ್ಕಾಗಿ ಮನಸ್ಸು ಪ್ರಫುಲ್ಲವಾಗಿರಲು ಯೋಚಿಸಿದ ಕೆಲವು ಕಾಯಕಗಳೆಂದರೆ ಮನರಂಜನೆಗಾಗಿ ನಗೆಯ ಕಾಯಕ, ಬಹುರೂಪ ವೀರಗಾಸೆ, ವಚನಗಾಯನ. ಜಂಗಮರು ಹಾಸ್ಯದ ಕಥೆಗಳನ್ನು ಹೇಳುತ್ತಾ ನಗಿಸುತ್ತಾ ಸಂಚರಿಸುತ್ತಿದ್ದರು. ವಿವಿಧ ವೇಷಗಳನ್ನು ಹಾಕಿಕೊಂಡು ಇತಿಹಾಸವನ್ನು ಪ್ರದರ್ಶಿಸುತ್ತಿದ್ದರು. ಪುರಾಣ ಪುರಾಣ ಪ್ರಸಂಗಗಳನ್ನು ಅಭಿನಯಿಸುವುದು, ಕಥಾರೂಪವಾಗಿ ವೀರಗಾಸೆ ಕುಣಿತದ ಮುಖಾಂತರ ಶರಣರ ಕಥೆಗಳನ್ನು ಬಿತ್ತರಿಸುತ್ತಿರುವುದು, ವಚನಗಳನ್ನು ಸಂಗೀತ ಪ್ರಧಾನವಾಗಿ ಹಾಡುವುದು. ನಾವು ಸಹ BASAVANNA ನವರನ್ನು ಸ್ಮರಿಸುತ್ತಾ ಅವರ ವಚನ ಗಾಯನವನ್ನು ಪಾಡೋಣ. ಆ ಆ ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ, ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ, ಸಿದ್ಧವಲಿಂಗಕ್ಕೆ ಕೊಟ್ಟು ಸಿದ್ಧವಾಯಿತೆಂಬೆನಯ್ಯ, ಸಿದ್ಧವಲಿಂಗಕ್ಕೆ ಕೊಟ್ಟು ಸಿದ್ಧವಾಯಿತೆಂಬೆನಯ್ಯ, ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ.
ಪ್ರಸಿದ್ಧವ ಜಂಗಮಕ್ಕೆ ಕೊಟ್ಟು ಪ್ರಸಿದ್ಧವಾಯಿತೆಂಬೆನಯ್ಯ, ಪ್ರಸಿದ್ಧವ ಜಂಗಮಕ್ಕೆ ಕೊಟ್ಟು ಪ್ರಸಿದ್ಧವಾಯಿತೆಂಬೆನಯ್ಯ. ಗುರುಲಿಂಗ ಜಂಗಮವ ಏಕತ್ರಯವಾಗಿ, ಗುರುಲಿಂಗ ಜಂಗಮವ ಏಕತ್ರಯವಾಗಿ ಕಾಣಲರಿಯತಿದ್ದಡೆ ಶುದ್ಧ ಸಿದ್ಧ ಪ್ರಸಿದ್ಧ ನಗುತೈದಾವೆ, ಶುದ್ಧ ಸಿದ್ಧ ಪ್ರಸಿದ್ಧ ನಗುತೈದಾವೆ. ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ, ಶುದ್ಧವ ಲಿಂಗಕ್ಕೆ ಕೊಟ್ಟು ಸಿದ್ಧವಾಯಿತೆಂಬೆನಯ್ಯ. ಆ ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ. ತನುಮನ ಧನವಾ ನಿವೇದಿಸಲು ಅರಿಯನಾಗಿ, ತನುಮನ ಧನವಾ ನಿವೇದಿಸಲು ಅರಿಯನಾಗಿ ಕೂಡಲ ಸಂಗಮ ದೇವ ಒಲಿದು ಎಂದಡೆಂತೊಲಿವ, ಕೂಡಲ ಸಂಗಮ ದೇವ ಒಲಿ ಎಂದಡೆಂತೊಲಿವ. ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ, ಸಿದ್ಧವಲಿಂಗಕ್ಕೆ ಕೊಟ್ಟು ಸಿದ್ಧವಾಯಿತೆಂಬೆನಯ್ಯ. ಆ ಶುದ್ಧವ ಗುರುವಿಂಗೆ ಕೊಟ್ಟು ಶುದ್ಧವಾಯಿತೆಂಬೆನಯ್ಯ, ಶುದ್ಧವಾಯಿತೆಂಬೆನಯ್ಯ, ಶುದ್ಧವಾಯಿತು ಎಂಬೆನಯ್ಯ, ಶುದ್ಧವಾಯಿತು ಎಂಬೆನಯ್ಯ. ಈ ರೀತಿ ಸಂಗೀತಮಯವಾದ ವಚನಗಳನ್ನ ಹಾಡುವುದರ ಮೂಲಕ ಬಹುವಿಧದಿಂದ ಜಂಗಮ ಪದ್ಧತಿಯನ್ನು ಅನುಷ್ಠಾನಕ್ಕೆ ತಂದರು. ಇದರಿಂದಾಗಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯವಾಯಿತು. ಇದನ್ನು ಕಂಡು ಮಹಾಮಹಿಮರಾದ ಪ್ರಭುದೇವರಂತವರು ಬಸವಣ್ಣವರವರ ಕ್ರಾಂತಿಯ ಕಡೆಗೆ ಆಕರ್ಷಿತರಾದರು. ಶ್ರೀ ಸಿದ್ದರಾಮೇಶ್ವರರನ್ನು ಕೂಡಲೇ ಕಲ್ಯಾಣ ನಗರಕ್ಕೆ ಕರೆದುಕೊಂಡು ಬಂದಾಗ ಅವರಿಗಾದ ಆನಂದ ಆಶ್ಚರ್ಯಗಳೆಂದು ಒಡಗೂಡಿ ಉದ್ಗಾರಗಳನ್ನು ಪ್ರಭುದೇವರು ಬಹಳವಾಗಿ ಬಣ್ಣಿಸಿದರು.
ಕಲ್ಯಾಣ ನಗರವೇ ಚಳುವಳಿಯ ಕೇಂದ್ರ, ಕ್ರಾಂತಿಯ ತವರುಮನೆ, ವಿಚಾರ ಜಾಗೃತಿ ಎಂಬ ದೀಪ ಬೆಳಗಲು ಭೂಮಿಕೆಯಾದ ಪ್ರಣತೆ. ಆ ಪ್ರಣತೆಗೆ ಬಸವಣ್ಣನವರು ಎರೆದದ್ದು ಧಾರ್ಮಿಕ ಎಂಬ ಮೌಲ್ಯಗಳ ಎಣ್ಣೆ. ಆ ಪ್ರಣತೆಗೆ ಹಾಕಲಾದ ಶುದ್ಧಾಚರಣೆಯ ಬತ್ತಿ. ತನ್ನ ಚಾರಿತ್ರ್ಯದ ಜ್ಯೋತಿಯನ್ನು ಹಚ್ಚುವುದೇ ತಡ ಅಪಾರವಾದ ಕ್ರಾಂತಿಯ ಜ್ಯೋತಿ ಬೆಳಗಿತು. ಇಲ್ಲಿ ತಮ್ಮ ಬದುಕುಗಳನ್ನು ದೈವಮಯ ಮಾಡಿಕೊಳ್ಳುವವರೆಲ್ಲ ಸಮಾವೇಶರಾದರು. ಬಸವಣ್ಣನವರು ರೂಪಿಸಿದ ಕಲ್ಯಾಣ ರಾಜ್ಯ ಅತ್ಯಂತ ಅರ್ಥಗರ್ಭಿತವಾದದ್ದು, ಮೌಲ್ಯಗಳ ಸಹಿತವಾಗಿತ್ತು. ಅದು ಹೇಗೆ ಎಂಬುದು ಅಕ್ಕ ಮಹಾದೇವಿಯರು ಹೇಳುತ್ತಾರೆ. ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗಬಾರದು, ಅಸಾಧ್ಯವಯ್ಯ. ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗಬಾರದು. ಬಸವಣ್ಣನವರ ಈ ವಿಚಾರಗಳನ್ನೆಲ್ಲ ಅವಲೋಕಿಸಿದಾಗ ಬಸವಣ್ಣನವರು ನಮಗಾಗಿ ಉತ್ತಮವಾದ ಮತ್ತು ಮಾನವನು ತನ್ನ ಜೀವನವನ್ನು ಅರಿತುಕೊಳ್ಳುವುದಕ್ಕಾಗಿ ಶುಭ ಸಂದೇಶಗಳನ್ನು ನೀಡಿದ್ದಾರೆ. ತಮ್ಮಲ್ಲಿರುವ ದುರ್ಗುಣಗಳನ್ನು ತೊಡೆದು ಹಾಕಲು ಮಹತ್ತರವಾದ ವಿಚಾರಗಳನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಬಸವ ತತ್ವವನ್ನು ಅರಿತುಕೊಳ್ಳೋಣ. ಮತ್ತೊಬ್ಬರಿಗೂ ಈ ಸುಂದರ ಸುವಿಚಾರವನ್ನು ತಿಳಿಸಿ ಇಂತಹ ಸತ್ಸಂಗಕ್ಕೆ ಎಲ್ಲರನ್ನೂ ಬರಮಾಡಿಕೊಳ್ಳೋಣ ಎಂಬುದಾಗಿ ತಿಳಿಸುತ್ತಾ ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು ಬಸವಣ್ಣನ ಅನುಗ್ರಹ ಲಭಿಸಲೇ. ಗುರು ಬಸವಣ್ಣನ ಅನುಗ್ರಹ ಲಭಿಸಲೇ. ಮಂಗಳವಾಗಲೇ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಭಕುತರಿಗೆ, ಭಕುತರಿಗೆ. ಏ ಏ ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.